ನಮಸ್ತೆ, Zee Newsನ ಎಲ್ಲ ವೀಕ್ಷಕರಿಗೂ ನಿಮ್ಮ ಶ್ರೀನಿಧಿ ಹೊಳ್ಳ ಮಾಡುವಂತಹ ಅನಂತಾನಂತ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಕಾರ್ತೀಕ ಮಾಸದಲ್ಲಿ ಯಾವೆಲ್ಲ ಆಚರಣೆಗಳು ಯಾವ ರೀತಿಯಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ, ಅದೇ ರೀತಿಯಾಗಿ ಕಾರ್ತೀಕ ಮಾಸದಲ್ಲಿ ಹಚ್ಚುವಂತಹ ದೀಪ ಯಾವ ತೈಲವನ್ನು ಬಳಸಿ ನಾವು ಹಚ್ಚಬೇಕು, ಹಾಗೆ ತೈಲದ ದೀಪವನ್ನು ಹಚ್ಚೋದ್ರಿಂದ ಯಾವೆಲ್ಲ ಫಲಗಳು ಅನ್ನುವಂಥದ್ದು ಮನುಷ್ಯನಿಗೆ ಪ್ರಾಪ್ತವಾಗ್ತದೆ ಅನ್ನುವಂಥ ವಿಚಾರಗಳ ಬಗ್ಗೆ ಇವತ್ತಿನ ನಾವು ಅವಲೋಕನವನ್ನು ಮಾಡ್ತಾ ಹೋಗೋಣ. ಹಾಗೆ ಕಾರ್ತೀಕ ಮಾಸ ಅನ್ನುವಂಥದ್ದು ನಮ್ಮೆಲ್ಲರಿಗೂ ತಿಳಿದಿರುವಂಥದ್ದೇನು ಅಂತ ಕೇಳಿದರೆ ದೀಪಗಳನ್ನು ಪ್ರಜ್ವಲನೆ ಮಾಡುವಂಥದ್ದು. ಕಾರ್ತೀಕ ಮಾಸದ ಸೋಮವಾರ ಶಿವನನ್ನು ಕುರಿತು ಆರಾಧನೆಯನ್ನು ಮಾಡುವಂಥದ್ದು, ಹಾಗೆ ಶಿವನ ಶಕ್ತಿಗಳನ್ನು ಆರಾಧನೆ ಮಾಡುವಂಥದ್ದು, ಹಾಗೆ ಶಿವನ ದೇವಸ್ಥಾನಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ದೀಪಗಳನ್ನು ಪ್ರಜ್ವಲನೆ ಮಾಡುವಂಥದ್ದು. ಎಲ್ಲ ದೇವಾಲಯಗಳಲ್ಲಿಯೂ ದೀಪದ ಉತ್ಸವ ಅಂತ ಹೇಳಿ ನಡೀತದೆ. ಹೇಗೆ ಬೇರೆ ದಿನಗಳಲ್ಲಿ ಉತ್ಸವಗಳು ಅಂತ ಹೇಳಿದರೆ ಬೇರೆ ಬೇರೆ ರೀತಿಯಾಗಿ ಇರ್ತದೆಯೋ ಅದೇ ರೀತಿ ಕಾರ್ತೀಕ ಮಾಸ ಅನ್ನುವಂಥದ್ದು ದೀಪಗಳ ಹಬ್ಬ ಅಂತೇಳಿ ಹೇಳಿದ್ದಾರೆ. ನಾವು ಕೇವಲ ಶಿವನನ್ನು ಕುರಿತು ಆರಾಧನೆ ಮಾಡಿ ಶಿವನಿಗೆ ಪ್ರದೋಷ ಕಾಲದಲ್ಲಿ ದೀಪವನ್ನು ಹಚ್ಚುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ Akhanda Jyothishyaದ ಮುಖಾಂತರವಾಗಿ ಹೆಚ್ಚು ಜನಗಳಿಗೆ ತಿಳಿಯದಂತಹ ಕೆಲವೊಂದು ವಿಚಾರಗಳನ್ನು ನಾವು ವಿಮರ್ಶೆ ಮಾಡ್ತಾ ಹೋಗೋಣ. ಇದಕ್ಕಾಗಿ ಗ್ರಂಥಗಳಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ. ಹೇಗೆ ಅಂತ ನೋಡಿದರೆ, ಕುರುಕ್ಷೇತ್ರ ಅನ್ನುವಂಥ ಒಂದು ಕ್ಷೇತ್ರದಲ್ಲಿ, ಆ ಕುರುಕ್ಷೇತ್ರದ ದಂಡೆಯಲ್ಲಿರುವಂತಹ ಗಂಗೆಯಲ್ಲಿ ಕಾರ್ತೀಕ ಮಾಸದಲ್ಲಿ ಶುಭ ಮುಂಜಾನೆ ಎಂದು ಮಾಡುವಂತಹ ಸ್ನಾನ ಅನ್ನುವಂಥದ್ದು ಕೋಟಿ ಪಟ್ಟು ಫಲವನ್ನು ನಮಗೆ ಕೊಡ್ತದೆ. ಹೇಗೆ ಬಹಳಷ್ಟು ವರ್ಷಗಳ ಕಾಲ ಕೆಲವೊಂದು ದೇವತಾನುಗ್ರಹಕ್ಕಾಗಿ ದೇವರ ಕೆಲಸಗಳನ್ನು, ಹೋಮ ಹವನ ಯಜ್ಞಯಾಗಾದಿಗಳನ್ನು ಮಾಡಿ ತತ್ ಪ್ರಣೀತವಾಗಿರ್ತಕ್ಕಂತಹ ಪ್ರಸಾದದಿಂದ ಬರುವಂತಹ ಫಲ ಅನ್ನುವಂಥದ್ದೇನಿದೆಯೋ ಈ ಕಾರ್ತೀಕ ಮಾಸದಲ್ಲಿ ಕೆಲವೊಂದು ಸ್ನಾನಾದಿಗಳನ್ನು ಮಾಡಿದ್ರೇ ಆ ಫಲಗಳು ಬರ್ತದೆ ಅಂತ ಹೇಳಿ ಶಾಸ್ತ್ರಕಾರರು ಹೇಳಿದ್ದಾರೆ. ಇದು ಪ್ರಚಲಿತ ವಿದ್ಯಮಾನದಲ್ಲಿ ಯಾರೂ ಅಷ್ಟು ಹೆಚ್ಚಾಗಿ ಇದನ್ನು ಆಚರಣೆ ಮಾಡೋದಿಲ್ಲ. ಆದ್ದರಿಂದ ಈ ಒಂದು ಕಾರ್ತೀಕ ಮಾಸದ ಸ್ನಾನ ಅನ್ನುವಂಥದ್ದು ಎಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯಗಳು. ಕುರುಕ್ಷೇತ್ರದ ಗಂಗೆಯಲ್ಲಿ ಕಾರ್ತೀಕ ಸ್ನಾನ ಕೋಟಿ ಪಟ್ಟು ಹೆಚ್ಚು ಫಲಗಳನ್ನು ಕೊಡ್ತದೆ. ಪುಷ್ಕರ ಅನ್ನುವಂಥದ್ದು ಇದ್ದಾವೆ. ಆ ಪುಷ್ಕರ ಹಾಗೂ ದ್ವಾರಕೆಯಲ್ಲಿ ಸ್ನಾನ ಮಾಡುವಂಥದ್ದು ಅದಕ್ಕಿಂತ ಹೆಚ್ಚು ಪುಣ್ಯಕರವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ.
ಸಪ್ತ ಪುರಿಗಳು ಅನ್ನುವಂಥದ್ದು ಇದ್ದಾವೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ. ಸಪ್ತ ಪುರಿಗಳು ಅನ್ನುವಂತೆ ಪ್ರಖ್ಯಾತವಾಗಿರ್ತಕ್ಕಂತಹ ಅಯೋಧ್ಯ, ಹಾಗೆ ಮಥುರಾ, ಮಾಯಾ, ಕಾಶಿ, ಕಂಚಿ, ಆವಂತಿಕ, ದ್ವಾರವತಿ ಅನ್ನುವಂಥದ್ದು ಈ ಸಪ್ತ ಪುರಿಗಳು. ಸಪ್ತ ಅಂತ ಹೇಳಿದರೆ 7 ಪುರಿಗಳು ಅಂತ. ಆ 7 ಪುರಿಗಳಲ್ಲಿ ಸ್ನಾನವನ್ನು ಮಾಡುವಂಥದ್ದು ಮಥುರಾ ನಗರಿಯ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಒಂದು ವ್ರತದಲ್ಲಿ ಆ ವ್ರತಗಳು ಅಂತೇಳಿ ಹೇಳಿದ್ದಾರೆ. ಈ 7 ನಗರಗಳಲ್ಲಿ ಅತ್ಯಂತ ವಿಶೇಷವಾಗಿರುವಂಥದ್ದು ಯಾವುದು ಅಂತ ಕೇಳಿದರೆ ಮಥುರಾ ನಗರಿ ಅಂತ ಹೇಳಿ. ಆ ಮಥುರಾ ನಗರಿಯು ಸರ್ವಶ್ರೇಷ್ಠವಾಗಿರುವಂಥದ್ದು, ಕೃಷ್ಣನ ಒಂದು ಅನುಗ್ರಹಪ್ರದವಾಗಿರ್ತಕ್ಕಂತಹ ಸ್ಥಳ ಅಂತಲೂ ಹೇಳಿದ್ದಾರೆ. ಏಕೆಂದರೆ ಮಥುರೆಯಲ್ಲಿ ಸ್ನಾನ ಮಾಡೋದ್ರಿಂದ ಭಕ್ತರಿಗೆ ತನ್ನ ಒಂದು ಸ್ವರೂಪದ ಅನುಗ್ರಹವನ್ನೇ ಶ್ರೀ ಕೃಷ್ಣ ಪರಮಾತ್ಮ ಅನ್ನುವಂಥದ್ದು ಮಾಡಿದ್ದಾನೆ, ಮಾಡ್ತಾನೆ. ಆ ಪುಷ್ಕರದಲ್ಲಿ ಸ್ನಾನ ಮಾಡುವಂಥದ್ದು ಈ ಕಾರ್ತೀಕ ಮಾಸದಲ್ಲಿ ಕುರುಕ್ಷೇತ್ರದ ಸಪ್ತಪುರಿಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನು ಕೊಡುವಂಥದ್ದು ನಮ್ಮ ಮಥುರಾ ಕ್ಷೇತ್ರ. ಆದ್ರಿಂದ ಆ ಮಥುರಾ ಕ್ಷೇತ್ರದ ಪುಷ್ಕರದಲ್ಲಿ ನಾವು ಯಾವಾಗ ಸ್ನಾನವನ್ನು ಮಾಡ್ತೇವೆಯೋ ಆ ಶ್ರೀ ಕೃಷ್ಣ ಪರಮಾತ್ಮನಲ್ಲಿರುವಂಥ ಎಲ್ಲ ಶಕ್ತಿಗಳನ್ನು ತನ್ನ ಭಕ್ತರಿಗೆ ಧಾರೆ ಎರೆದು ಕೊಡ್ತಾನೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು. ಹಾಗೆ ಏಕೆಂದರೆ ಈ ಪುಷ್ಕರದಲ್ಲಿ ಸ್ನಾನ ಮಾಡೋದ್ರಿಂದ ಭಕ್ತರಿಗೆ ತನ್ನ ಸ್ವರೂಪವನ್ನೇ ಧಾರೆ ಎರೆದು ಕೊಡ್ತಾನಂತೆ ಅಂತ ಹೇಳಿದರೆ ತನ್ನಲ್ಲಿರುವಂಥ ಎಲ್ಲ ದೈವಿಕ ಅಂಶಗಳು, ದೈವಿಕವಾಗಿರ್ತಕ್ಕಂಥ ಶಕ್ತಿ ಅನ್ನುವಂಥದ್ದು ಭಕ್ತರಿಗೆ ಧಾರೆ ಎರೆದು ಕೊಡುವಂಥ ಕಾಲ ಈ ಕಾರ್ತೀಕ ಮಾಸ ಕಾಲ. ಹಾಗೆ ಈ ಕಾರ್ತಿಕ ಮಾಸದಲ್ಲಿ ಸತ್ಯಯುಗದಲ್ಲಿ ಅಂತ ಹೇಳಿದರೆ ಈ ಒಂದು ಕಲಿಯುಗದಲ್ಲಿ 100 ವರ್ಷಗಳ ಕಾಲ ಬೆಂಬಿಡದೆ ಜಪತಪಾದಿಗಳನ್ನು ಅನುಷ್ಠಾನಗಳನ್ನು ಮಾಡಿದ್ದೇ ಹೌದು ಅಂತಾದರೆ ಆ ಒಂದು 100 ವರ್ಷಗಳ ಕಾಲ ಜಪತಪಗಳನ್ನು ಮಾಡಿದಂಥದ್ದು ಕೇವಲ ಒಂದು ಸ್ನಾನದಿಂದ 100 ವರ್ಷಗಳ ಕಾಲ ಜಪತಪಾನುಷ್ಠಾನಗಳನ್ನು ಆಚರಣೆ ಮಾಡಿ ಅದರಿಂದ ಯಾವ ಫಲ ಅನ್ನುವಂಥದ್ದು ಮನುಷ್ಯನಿಗೆ ಪ್ರಾಪ್ತಿ ಆಗ್ತದೆಯೋ ಈ ಮಥುರಾ ಕ್ಷೇತ್ರದ ಪುಷ್ಕರದಲ್ಲಿ ಕೇವಲ ಸ್ನಾನ ಮಾಡೋದ್ರಿಂದ ಆ ಎಲ್ಲ ಫಲಗಳು ಸಮೇತ ಎಂತಹ ಮನುಷ್ಯನನ್ನಾದರೂ ಸಮೇತ ಒಳ್ಳೆಯ ಸಂಪತ್ತನ್ನು ಕೊಡುವಂಥ ಯೋಗಗಳು ಅವನಿಗೆ ಬರ್ತದೆ ಅಂತ ಹೇಳಿ ಶಾಸ್ತ್ರಕಾರರು ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗೆ ನಂತರದಲ್ಲಿ ಈ ಸ್ನಾನ ಮಾತ್ರದಿಂದ ಫಲ ಸಿಗುವಂಥದ್ದಾದರೂ ಸಮೇತ ವಿಶೇಷವಾಗಿ ಶತ್ರುಕೃತವಾಗಿರುವಂಥದ್ದು, ನಮ್ಮ ವಿರುದ್ಧದ ದಿಕ್ಕಿನಲ್ಲಿ ನಮಗೆ ತೊಂದರೆ ಮಾಡುವಂತಹ ಶತ್ರುಗಳು ಅನ್ನುವಂಥದ್ದೇನಿದ್ದಾರೆ ಅವರ ಶಕ್ತಿಯನ್ನ ಬಲಹೀನರನ್ನಾಗಿ ಮಾಡುವಂತಹ ಶಕ್ತಿಗಳು ನಮ್ಮಲ್ಲಿ ಬರಬೇಕು ಅಂತಾದರೆ ಈ ಒಂದು ಮಥುರಾ ಕ್ಷೇತ್ರದ ಪುಷ್ಕರ ನದಿಯಲ್ಲಿ ಸ್ನಾನವನ್ನು ಮಾಡುವಂಥದ್ದು ಈ ಫಲ ಸಿಗ್ತದೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಪ್ರಾತಃ ಕಾಲದ ಸ್ನಾನ ಅನ್ನುವಂಥದ್ದು ಬಹಳಷ್ಟು ವಿಶೇಷ. ಈ ಮಾಸದಲ್ಲಿ ಶತ್ರು ಸಹಿತನಾಗಿ, ಶತ್ರು ಸಂಹಾರಕ್ಕೆ ಶತ್ರು ಸಹಿತನಾಗಿ ಏನನ್ನ ಮಾಡಬೇಕು ಅನ್ನುವಂಥದ್ದು ಚಿಂತನೆ ಮಾಡುವಾಗ ರಾಧಾ ಸಹಿತನಾಗಿ ರಾಧೆಯನ್ನು ಒಳಗೊಂಡು ಶ್ರೀಕೃಷ್ಣನಿಗೆ ಕೊಡುವಂತಹ ಅರ್ಘ್ಯ ಪ್ರದಾನ. ಮತ್ತೆ ಹೇಳ್ತೇನೆ, ಶ್ರೀಕೃಷ್ಣ ಪರಮಾತ್ಮ ಹಾಗೆ ರಾಧೆಯನ್ನ ಕುರಿತು ಯಾರು ಅರ್ಘ್ಯವನ್ನ ಕೊಡ್ತಾರೋ ಆ ಅರ್ಘ್ಯವನ್ನ ಕೊಡುವಂತಹ ಎಲ್ಲ ಮಾನವರ ಕಷ್ಟಗಳನ್ನ ದೂರ ಮಾಡಿಸುವಂಥದ್ದು. ಹಾಗೆ ಆ ಸಂದರ್ಭದಲ್ಲಿ ಕೊಡುವಂತಹ ಅರ್ಘ್ಯದಿಂದ ಆ ವಿಶೇಷವಾಗಿರ್ತಕ್ಕಂತಹ ಶತ್ರುನಾಶಗಳಾಗ್ತದೆ. ಹಾಗೆ ಈ ಒಂದು ಕಾರ್ತೀಕ ಮಾಸದಲ್ಲಿ ರಾಧಾಸಹಿತನಾಗಿ ಕೊಡೋದು ಒಂದು ಅರ್ಘ್ಯಪ್ರದಾನ ಒಂದು ಕಾಲಘಟ್ಟದಲ್ಲಿ ನೋಡಿದರೆ, ಇನ್ನೊಂದು ತುಳಸಿ ಕಾಷ್ಟದಲ್ಲಿ ಮಾಡಿದಂತಹ ಈ ತುಳಸಿ ಕಾಷ್ಟ ಅಂತ ಹೇಳಿದರೆ ತುಳಸಿಯ ಸೌದೆ ಅಥವಾ ತುಳಸಿಯ ಕಾಷ್ಟದಿಂದ ಮಾಡಿದಂತಹ ಮಾಲೆಗಳು, ಅರ್ಥಾತ್ ಸರ ಅನ್ನುವಂಥದ್ದು, ತುಳಸಿಯ ಸರ ಅನ್ನುವಂಥದ್ದು ವಾಸುದೇವನಿಗೆ ಅರ್ಪಣೆ ಮಾಡಿ ಆ ವಾಸುದೇವನಿಂದ ಪ್ರಸಾದ ರೂಪದಲ್ಲಿ ನಾವು ಧಾರಣೆ ಮಾಡಿದರೆ ಏನಾಗ್ತದೆ ಅಂತ ಕೇಳಿದರೆ, ಆ ತುಳಸಿ ಕಾಷ್ಟ ಅನ್ನುವಂಥದ್ದು ನಮ್ಮ ದೇಹದ ಮೇಲಿರುವಂಥ ಎಷ್ಟು ರೋಮಗಳನ್ನು ಸ್ಪರ್ಶ ಮಾಡ್ತದೆಯೋ, ಅರ್ಥಾತ್ ಆ ತುಳಸಿ ಕಾಷ್ಟಕ್ಕೆ ಎಷ್ಟು ನಮ್ಮ ದೇಹದ ರೋಮ ಅನ್ನುವಂಥದ್ದು ತಗಲ್ತದೆಯೋ ಅಷ್ಟು ವರ್ಷಗಳ ಕಾಲ ನಾವೇನು ಎಲ್ಲಿರ್ತೇವೆ ಅಂತ ಕೇಳಿದರೆ ವೈಕುಂಠ ನಿವಾಸದಲ್ಲಿ ಇರುವಂಥ ಯೋಗಗಳು ಬರ್ತದೆ. ನಾವು ಮಾಡಿದಂಥ ಪಾಪಕರ್ಮಗಳೆಲ್ಲ ಭಗವಂತ ದಹಿಸಿ ಬಿಡ್ತಾನಂತೆ. ಯಾಕೆಂದರೆ ಈ ಕಾಲದಲ್ಲಿ ಮಾಡಿದಂತಹ ಸಮರ್ಪಣೆ ಮಾಡಿದಂತಹ ತುಳಸಿ ಕಾಷ್ಟ. ಇನ್ನೊಂದು ಏನು ಅಂತ ಕೇಳಿದರೆ ನೆಲ್ಲಿಕಾಯಿಯ ಕಾಷ್ಟ ಅಂತ ಹೇಳಿದರೆ ಧಾತ್ರಿ ಕಾಷ್ಟ. ನಾವು ತುಳಸಿ ಪೂಜೆಯನ್ನು ಮಾಡಲಿಕ್ಕಿದ್ದೇವೆ ಕಾರ್ತಿಕ ಮಾಸದಲ್ಲಿ, ದೀಪಾವಳಿಯ ನಂತರದಲ್ಲಿ. ಆ ಸಂದರ್ಭದಲ್ಲಿ ಈ ನೆಲ್ಲಿಕಾಯಿಯ ಗಿಡಕ್ಕೆ ಆಚರಣೆ ಮಾಡುವಂಥದ್ದಿದೆ ಅಂತ ಹೇಳಿದರೆ ವಿವಾಹ ಮಾಡುವಂಥ ಸಂದರ್ಭದಲ್ಲಿ ನೆಲ್ಲಿಕಾಯಿ ಗಿಡಕ್ಕೆ ವಿವಾಹ ಮಾಡುವಂಥದ್ದು, ತುಳಸಿ ನೆಲ್ಲಿಕಾಯಿ ಅನ್ನುವಂಥದ್ದೆಲ್ಲ ಉಂಟು. ಆ ಸಂದರ್ಭದಲ್ಲಿ ಅದನ್ನು ಆಚರಣೆ ಮಾಡ್ತಾರೆ. ಮತ್ತೆ ಈ ಕಾರ್ತೀಕ ಮಾಸದಲ್ಲಿ ಧಾತ್ರಿ ಅಂತ ಹೇಳಿದ್ರೆ ನೆಲ್ಲಿಕಾಯಿಯ ಕಾಷ್ಟದಿಂದ ಮಾಲೆಯನ್ನ ಮಾಡಿ ಹಾಗೂ ಆ ತುಳಸಿ ಕಾಷ್ಟದಿಂದ ಮಾಡಿದಂಥ ಮಾಲೆ ಅನ್ನುವಂಥದ್ದು ನಾವು ಧಾರಣೆ ಮಾಡೋದ್ರಿಂದ ಆ ಮಾಲೆಗೆ ಯಾವ ಯಾವ ರೋಮಗಳು ನಮಗೆ ಸ್ಪರ್ಶ ಆಗ್ತದೆಯೋ ಆ ಅಷ್ಟು ವರ್ಷಗಳ ಕಾಲ ನಾವು ವೈಕುಂಠ ನಿವಾಸರಾಗಿರ್ತೇವಂತೆ. ಸತ್ತ ನಂತರದಲ್ಲಿ ನಮಗೇನಾದರೂ ತೊಂದರೆಗಳಾಗಿ ನರಕ ಸದೃಶವಾಗಿರ್ತಕ್ಕಂಥ ದೋಷಗಳು ಬರ್ತದೆ ಅನ್ನುವಂಥದ್ದಿದ್ರೆ ಆ ಎಲ್ಲ ದೋಷಗಳು ಹೋಗಿ ವೈಕುಂಠದ ಈ ವಿಷ್ಣುವಿನ ಸಾನ್ನಿಧ್ಯವನ್ನು ಹೊಂತಾರೆ ಅನ್ನುವಂಥದ್ದು ಶಾಸ್ತ್ರಕಾರರು ಹೇಳಿದ್ದಾರೆ. ಹಾಗಾದರೆ ಈ ಸ್ನಾನದ ವಿಶೇಷ ಆಯಿತು ಗುರುಗಳೇ. ನಂತರದಲ್ಲಿ ದೀಪ ಪ್ರಜ್ವಾಲನೆಯನ್ನ ಮಾಡೋದಾದರೆ ನಾವು ಹೇಗೆ ದೀಪ ಪ್ರಜ್ವಾಲನೆಯನ್ನ ಮಾಡಬೇಕು ಅನ್ನುವಂಥದ್ದು ಒಂದು ವಿಷಯ ಉಂಟು. ಹಾಗೆ ಈ ಕಾರ್ತೀಕ ಮಾಸದಲ್ಲಿ ಹಚ್ಚುವಂತಹ ದೀಪಗಳು ಹೇಗೆ ಅಂತ ಕೇಳಿದರೆ, ಅಲ್ಲಿ ಸಾತ್ವಿಕವಾಗಿ ಮಾರ್ಮಿಕವಾಗಿ ನಾವು ನೋಡುವಾಗ ದೃಷ್ಟಿಯಲ್ಲಿ ನಮಗೆ ಏನು ಕಾಣಿಸ್ತದೆ ಅಂತ ಕೇಳಿದರೆ ಕೇವಲ ದೀಪ ಉರಿಯುವಂಥದ್ದು ಮಾತ್ರ ನಮಗೆ ಕಾಣಿಸ್ತದೆ. ಅಲ್ಲಿ ಏನಾಗ್ತಾ ಇರ್ತದೆ ಅಂತ ಕೇಳಿದರೆ ಕಾರ್ತೀಕ ಮಾಸದಲ್ಲಿ ಹಚ್ಚುವಂತಹ ದೀಪ ಅನ್ನುವಂಥದ್ದು ನಮ್ಮ ಯಾವ ಮನುಷ್ಯನ ಜೀವಿತಾವಧಿಯಲ್ಲಿ ಯಾವೆಲ್ಲ ತೊಂದರೆಗಳಿಂದ ಮನುಷ್ಯ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾನೋ ಅಂತಹ ಕಷ್ಟಗಳಿಗೆ ಕಾರಣೀಭೂತವಾಗಿರ್ತಕ್ಕಂತಹ ಒಂದು ಪ್ರಧಾನವಾಗಿರ್ತಕ್ಕಂಥ ಶಕ್ತಿಯೂ ಸಮೇತ ಅದರ ಶಕ್ತಿ ಅನ್ನುವಂಥದ್ದು ನಿಷ್ಕ್ರಿಯ ಆಗ್ತಾ ಹೋಗ್ತದೆ. ಎಷ್ಟು ನೀವು ತಿಲದ ದೀಪಗಳನ್ನು ಹಚ್ಚುತ್ತೀರೆಯೋ ಅಷ್ಟು ನಿಮಗೆ ಅನುಕೂಲತೆಗಳಾಗ್ತದೆ. ಮತ್ತು ಇನ್ನೊಂದು, ಈ ಕಾಲದಲ್ಲಿ ಯಮನ ಪ್ರೀತ್ಯರ್ಥವಾಗಿ ನಾವು ಮಾಡಿದಂತಹ ದೀಪದಾನಾದಿಗಳು, ದಕ್ಷಿಣ ಭಾಗದಲ್ಲಿ ಇಟ್ಟಂತಹ ದೀಪಗಳಾಗಿರಬಹುದು ಅಥವಾ ಆಕಾಶ ದೀಪಗಳನ್ನು ಇಡುವಂಥದ್ದಾಗಿರಬಹುದು, ಅದನ್ನು ಮನೆಯ ಮುಂಭಾಗದಲ್ಲಿ ಹಾಕುವಂಥದ್ದಾಗಿರಬಹುದು. ಈ ಎಲ್ಲವೂ ಸಮೇತ ಮನುಷ್ಯನ ಕಷ್ಟಗಳು ಏನೋ ತಿಳಿದು ಜ್ಞಾನತೋ ಅಜ್ಞಾನತಶ್ಚ, ಜ್ಞಾನ ಇದ್ದು ಮಾಡಿದಂಥ ಪಾಪಗಳಾಗಿರಬಹುದು, ಅಜ್ಞಾನತಶ್ಚ ಅಂತ ಹೇಳಿದರೆ ಅಜ್ಞಾನದಿಂದ ಮಾಡಿದಂತಹ ಪಾಪಕರ್ಮಗಳು ಏನೇ ಇದ್ರೂ ಸಮೇತ ಈ ಕೆಲಸಗಳನ್ನು ಮಾಡೋದ್ರಿಂದ ಅವೆಲ್ಲವೂ ಸಮೇತ ಆ ಶಕ್ತಿಗಳು ಕಮ್ಮಿಯಾಗಿ ನಾವು ಅನುಭವಿಸುವಂಥದ್ದು ಕಷ್ಟ ಕಾರ್ಪಣ್ಯಗಳು ಅನ್ನುವಂಥದ್ದು ಕಮ್ಮಿ ಆಗ್ತದೆ ಅಂತೇಳಿ. ಹಾಗಾಗಿ ವಿಶೇಷವಾಗಿ ಯಾರಲ್ಲೆಲ್ಲ ಶಕ್ತಿ ಉಂಟೋ ಈ ಕಾರ್ತೀಕ ಮಾಸದಲ್ಲಿ ಮಥುರಾ ನಗರಕ್ಕೆ ಹೋಗಿ ಅಲ್ಲಿ ಪುಷ್ಕರ ಸ್ನಾನವನ್ನು ಮಾಡುವಂಥದ್ದು. ಇಲ್ಲ ಅಂತಾದರೆ ನಮ್ಮಲ್ಲಿ ಸಿಗ್ತದೆ ತುಳಸಿ ಕಾಷ್ಟವಾದರೂ, ಧಾತ್ರಿ ಗಿಡದ ಕಾಷ್ಟವಾದರೂ, ಅದರಿಂದ ಮಾಡಿದಂಥ ಮಣಿಗಳಾಗಿರಬಹುದು, ಮಾಲೆಯಾಗಿರ್ಬೋದು, ಅವೆಲ್ಲವೂ ಶುದ್ಧವಾಗಿರುವಂಥ ವಸ್ತುಗಳನ್ನು ಖರೀದಿ ಮಾಡಿ ಅವುಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ, ಮೊದಲು ಭಗವಂತನಿಗೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡಿ ಆ ಪ್ರಸಾದದ ರೂಪದಲ್ಲಿ ಆ ಎರಡೂ ಮಾಲೆಯನ್ನು ನಾವು ಧಾರಣೆ ಮಾಡೋದ್ರಿಂದ ನಮಗೆ ಆಗಲೇ ಹೇಳಿದಂತೆ ವೈಕುಂಠದಲ್ಲಿ ವಾಸ ಮಾಡುವಂಥ ಯೋಗಗಳು ಬರ್ತದಂತೆ. ಹಾಗಾಗಿ ಎಲ್ಲರೂ ಸಮೇತ ಆ ಸ್ನಾನವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಉತ್ತಮ. ನಂತರದಲ್ಲಿ ಅದು ಸಾಧ್ಯತೆ ಇಲ್ಲದಂತಹ ಕಾರಣ ಇದ್ದಾಗ ಮನೆಯಲ್ಲಿ ದೀಪವನ್ನು ಹಚ್ಚುವಂಥದ್ದು. ಎಲ್ಲೆಲ್ಲಿ ದೀಪವನ್ನು ಹಚ್ಚಬೇಕು? ಮೊದಲು ಮನೆಯ ದೇವರ ಎದುರುಗಡೆ ಶುಭದ ಸಂಕೇತವಾಗಿ ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ತುಪ್ಪದ ದೀಪವನ್ನು, ಎರಡು ತುಪ್ಪದ ದೀಪವನ್ನು ದೇವರ ಮುಂದುಗಡೆ ಹಚ್ಚಿ ಅಖಂಡವಾಗಿರ್ತಕ್ಕಂಥ ದೀಪವನ್ನು ಎಳ್ಳಿನ ಎಣ್ಣೆಯನ್ನು ಬಳಸಿಕೊಂಡು ದೀಪವನ್ನು ಪ್ರಜ್ವಾಲನೆ ಮಾಡುವಂಥದ್ದು. ಮತ್ತು ಮನೆಯ ಆಸುಪಾಸಿನಲ್ಲಿ, ಮನೆಯ ಸುತ್ತಮುತ್ತಲಿನಲ್ಲಿ ದೀಪವನ್ನು ಪ್ರಜ್ವಾಲನೆ ಮಾಡುವಂಥದ್ದು. ಗೋವಿನ ಒಂದು ಶಾಲೆಯಲ್ಲಿ, ಗೋಶಾಲೆಯಲ್ಲಿ ದೀಪವನ್ನು ಪ್ರಜ್ವಲನೆ ಮಾಡುವಂಥದ್ದು. ಬ್ರಾಹ್ಮಣರಿಗೆ ದೀಪವನ್ನು ದಾನ ಮಾಡುವಂಥದ್ದು. ಇವೆಲ್ಲವೂ ಏನು ಮಾಡ್ತದೆ ಅಂತ ಕೇಳಿದರೆ ಕಾರ್ತೀಕ ಮಾಸದಲ್ಲಿ ಆಗುವಂತಹ ಅಡೆತಡೆಗಳಾಗಿರಬಹುದು ಅಥವಾ ಮನುಷ್ಯ ಮಾಡಿದಂತಹ ಪಾಪಕರ್ಮಗಳು ಅನ್ನುವಂಥದ್ದಾಗಿರಬಹುದು, ಅವೆಲ್ಲವನ್ನು ಸಮೇತ ಭಗವಂತ ದೂರ ಮಾಡುವಂತಹ ಒಂದು ಕಾಲ ಯಾವುದು ಅಂತ ಕೇಳಿದರೆ ಈ ಒಂದು ಕಾರ್ತೀಕ ಮಾಸ. ಒಂದೊಂದು ಮಾಸಗಳಲ್ಲಿ ದೀಪವನ್ನು ಪ್ರಜ್ವಾಲನೆ ಮಾಡೋದು ವಿಶೇಷವಾದರೆ ಮತ್ತು ಕೆಲವೊಂದು ಕಾಲಗಳಲ್ಲಿ ಸ್ನಾನ ಮಾಡುವಂಥದ್ದು ವಿಶೇಷವಾಗ್ತದೆ. ಸನಾತನ ಹಿಂದೂ ಧರ್ಮದಲ್ಲಿ ಸ್ನಾನಕ್ಕೆ ಬಹಳಷ್ಟು ವಿಶೇಷ ಫಲಗಳನ್ನು ಹೇಳಿದ್ದಾರೆ. ಅದರಲ್ಲಿ ದೇಹಕ್ಕೆ ತಿಲತೈಲವನ್ನು ಹಾಗೆ ತಿಲವನ್ನು ಧಾರಣೆ ಮಾಡಿಕೊಂಡು ತಿಲವನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡುವಂಥದ್ದು ಮನುಷ್ಯನ ಕಷ್ಟಕಾರ್ಪಣ್ಯಗಳು ಅನ್ನುವಂಥದ್ದು ಹೋಗ್ತದೆ. ಮತ್ತು ಈ ಕಾರ್ತೀಕ ಮಾಸದಲ್ಲಿ ಪಿತೃಪ್ರೀತ್ಯರ್ಥವಾಗಿ ಅಂತ ಹೇಳಿದರೆ ಯಾರು ಗತಿಸಿದಂತಹ ಅರ್ಥಾತ್ ಮರಣ ಹೊಂದಿದಂತಹ ಪಿತೃಗಳು ಅನುಗ್ರಹಕಾರಕರಾಗಿ ಪಿತೃಶಾಲೆಯಲ್ಲಿರ್ತಾರೆಯೋ ಅವರ ಉದ್ದೇಶದಿಂದ ದೀಪಾರಾಧನೆ, ದುರ್ಗಾ ದೀಪ ನಮಸ್ಕಾರ ಆದಿಗಳನ್ನು ಮಾಡುವಂಥದ್ದು ಒಂದು ಭಾಗದಲ್ಲಿ ದೈವಿಕ ಅಂಶಗಳನ್ನು ನಾವು ಪಡೆದುಕೊಳ್ಳಿಕ್ಕೆ ಹೋದರೆ, ಇನ್ನೊಂದು ದೀಪದ ಬುಡದಲ್ಲಿ ದೀಪಕ್ಕೆ ಮಹಾವಿಷ್ಣುವನ್ನು ಆರಾಧನೆ ಮಾಡಿ ಅಷ್ಟದಳ ಪದ್ಮವನ್ನು ಹಾಕಿ ದೀಪವನ್ನು ಇಟ್ಟು ಲಕ್ಷ ತುಳಸಿ ಅರ್ಚನೆ, ತುಳಸಿ ದಳದ ಅರ್ಚನೆಗಳನ್ನು, ವಿಷ್ಣು ಸಹಸ್ರನಾಮಗಳನ್ನು ಹೇಳಿ ತುಳಸಿ ಅರ್ಚನೆಯನ್ನು ಆ ದೀಪದ ಕಾಲಿಗೆ ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದರೆ ವಿಶೇಷವಾಗಿರ್ತಕ್ಕಂಥ ಪಿತೃದೋಷಗಳು ಅನ್ನುವಂಥದ್ದು ನಿವಾರಣೆ ಆಗ್ತದೆ ಅಂತ ಹೇಳಿ ಶಾಸ್ತ್ರಕಾರರು ಹೇಳಿದ್ದಾರೆ. ಯಾಕೆ ಅಂತ ಕೇಳಿದರೆ ಹಲವಾರು ಜನ ಬಹಳಷ್ಟು ಕೆಲಸಗಳನ್ನು ಮಾಡಿ ನೊಂದಿರಬಹುದು. ನಾವು ಪಿತೃಗಳ ಕೆಲಸವನ್ನು ಬಹಳಷ್ಟು ಮಾಡಿದ್ದೇವೆ, ನಮಗೆ ಯಾವ ಫಲವೂ ಸಿಗಲಿಲ್ಲ ಅನ್ನುವಂಥದ್ದಾದರೆ ನೋಡಿ, ಈ ಕಾರ್ತೀಕ ಮಾಸ ಅನ್ನುವಂಥದ್ದು ನಿಮಗೆ ಬಹಳಷ್ಟು ವಿಶೇಷ ಫಲಗಳನ್ನು ಕೊಡುವಂಥದ್ದು.
ಗುರುಜಿ, ಸಮಸ್ಯೆಗಳು ಯಥೇಚ್ಛವಾಗಿ ಆಗ್ತಾ ಇದೆ ಗುರುಜಿ ನಮ್ಮ ಜೀವನದಲ್ಲಿ.
ಏನೆಲ್ಲ ಆಗ್ತಾ ಇದೆ
ಅಂದ್ರೆ ಯಾವ ರೀತಿ ಆಗ್ತಿದೆ ಅಂದ್ರೆ ಗುರುಜಿ, ಈಗ ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿ ಬೆಳವಣಿಗೆ ಆಗ್ತಾ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ಆಮೇಲೆ ಹಣಕಾಸು ಬರೋಂಥದ್ದು ಯಾವ್ದು ಬರ್ತಾ ಇಲ್ಲ ಗುರುಜಿ.
ಹ್ಮ್ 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 ಹ್ಮ್
ಈ ರೀತಿ ಸಮಸ್ಯೆಗಳಾಗ್ತಾ ಇದೆ. ಹಾಗೆ ನೆಮ್ಮದಿ ಅನ್ನೋದಿಲ್ಲ ಗುರುಜಿ ನನ್ನ ಜೀವನದಲ್ಲಿ. ಎಷ್ಟೇ ದುಡಿದ್ರು ನೆಮ್ಮದಿ ಅನ್ನೋದು ಬರ್ತಾ ಇಲ್ಲ ನನ್ಗೆ.
ಹ್ಮ್ ನಿಮ್ಮ ಹೆಸರು?
ಲೋಕೇಶ್ ಅಂತ ಗುರುಜಿ.
ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್?
16/12/2003. 2003.
16/12/2003 ಅಲ್ವಾ?
ಹೌದು ಗುರುಜಿ.
ಸರಿ, ನಿಮ್ಮದು ಸಮಯ?
ಸಮಯ ಗುರುಜಿ ಬೆಳಗ್ಗೆ 6:30.
6:30. ಒಂದು ನಿಮಿಷ. ಯಾವ ಊರಿನಲ್ಲಿ ಹುಟ್ಟಿದ್ದು?
ನಾವು ಮಂಡ್ಯ ಗುರುಜಿ.
ಪುಬ್ಬ ನಕ್ಷತ್ರ, ಸಿಂಹರಾಶಿ ಅಲ್ವಾ?
ಹೌದೌದು ಗುರುಜಿ.
ಸರಿ ಸರಿ. ಏನು ಸಮಸ್ಯೆ ಇತ್ತಂದ್ರೆ ಈಗ?
ಗುರುಜಿ, ಅದೇ ಹಣಕಾಸು ಕೈಯಲ್ಲಿ ನಿಲ್ತಾ ಇಲ್ಲ, ನೆಮ್ಮದಿ ಅನ್ನೋದಿಲ್ಲ ಗುರುಜಿ.
ಹ್ಮ್ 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 ಹ್ಮ್
ಆಮೇಲೆ ಬರುವಂತ ಹಣಕಾಸು ಯಾವ್ದು ಬರೋಲ್ಲ, ಕೊಡ್ತೀನಿ ಅಂತಾರೆ, ಇವತ್ತಲ್ಲ ನಾಳೆ ಕೊಡ್ತೀನಿ ಅಂತಾರೆ, ಕೊಡೋದಿಲ್ಲ.
ಹ್ಮ್
ಆಮೇಲೆ ಮನೆಗೆ ಹೋದ್ರು ನೆಮ್ಮದಿ ಅನ್ನೋದಿಲ್ಲ ಗುರುಜಿ. ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳ ಅನ್ನೋದು ಆಗ್ತಾ ಇದೆ ಮನೆಯಲ್ಲಿ.
ಏನು ಕೆಲಸವನ್ನು ಮಾಡೋದು ನೀವು? ಏನು ಕೆಲಸ ಮಾಡೋದು
ಗುರುಜಿ? ಇಲ್ಲೇ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ ಗುರುಜಿ.
ನೋಡಿ, ನಿಮ್ದೀಗ ಚಂದ್ರದಶೆ ಕೇತುಭುಕ್ತಿ ಅನ್ನುವಂಥದ್ದು ನಡೀತಿರುವಂಥದ್ದು ಒಂದು ಭಾಗದಲ್ಲಿ ಆದರೆ, ನಿಮಗೆ ಸಮಸ್ಯೆ ಆಗ್ತಿರುವಂಥದ್ದು ಏನಿದೆ ಅಂತ ಕೇಳಿದರೆ, ಯಾವ ವೃತ್ತಿಯನ್ನು ಮಾಡ್ತೀರಿ ಅದರಲ್ಲಿ ಪರಿಪಕ್ವವಾಗಿ, ಈಗ ಅಕಸ್ಮಾತ್ ಈಗ ಡಾಕ್ಟ್ರ್ ಓದಬೇಕಂದ್ರೆ MBBS, MD, ಅದ್ರ ಮೇಲೆ ಹೈಯರ್ ಸ್ಟಡೀಸ್ ಏನಿದೆ ಅದನ್ನು ಮಾಡ್ದಲೇ ಬರೀ ಒಂದು MBBS ಮಾಡಿಕೊಂಡ್ರೆ ಏನು ಕ್ಲಿನಿಕ್ ಓಪನ್ ಮಾಡಿ ಕೂತ್ಕೊಳ್ಬೋದಲ್ವಾ?
ಹ್ಮ್. ಹೌದೌದು ಗುರುಜಿ.
ಹೆಚ್ಚು ಓದಿದರೆ ಅವಾಗ ಅದರಲ್ಲಿ ಸಂಬಂಧಿತವಾಗಿ ನೀವು ಹೆಚ್ಚು ಅರ್ನಿಂಗ್ಸ್ ಮಾಡ್ಬೋದು. ಇಲ್ಲಿ ಏನಾಗಿದೆ ಅಂತ ಕೇಳಿದರೆ, ನಿಮ್ಮ ಮನಸ್ಥಿತಿ ಮತ್ತು ಜಾತಕವನ್ನು ಒಮ್ಮೆ ಅವಲೋಕನ ಮಾಡಿದಾಗ ಇಲ್ಲಿ ತಿಳಿತಿರುವಂಥ ವಿಷಯ ಏನು ಅಂತ ಕೇಳಿದ್ರೆ, ಯಾವುದೇ ಕೆಲಸವನ್ನು ಪರಿಪಕ್ವವಾಗಿ ಪೂರ್ಣವಾಗಿ ಮಾಡಲಿಕ್ಕೆ ನಿಮ್ಮ ಕೈಲಿ ಸಾಧ್ಯತೆ ಆಗ್ತಾ ಇಲ್ಲ. ಒಂದು ಅರ್ಧ ಭಾಗವನ್ನು ಆ ಕೆಲಸವನ್ನು ಮಾಡಿರ್ತೀರಿ, ಮಧ್ಯದಲ್ಲಿ ಬೇಡ ಇದು ಇದು ಏನು ಉಪಯೋಗ ಇಲ್ಲ ಅಂತ ಹೇಳಿ ಮತ್ತೆ ಸುಮ್ಮನೆ ಆ ಕೆಲಸವನ್ನು ತ್ಯಜಿಸಿ ಬಿಡೋದು, ಅಥವಾ ಗಡಿಬಿಡಿ ಮಾಡಿ ನಿಮ್ಮ ಕೆಲಸವನ್ನು ನೀವೇ ಹಾಳು ಮಾಡುವಂಥ ಕೆಲಸವನ್ನು ಮಾಡೋದು, ಅಥವಾ ಯಾವುದೋ ಒಂದು ಆಸೆಗೆ ಗುರಿಯಾಗಿ ಆ ಆಸೆಯಿಂದ ಯಾವುದೋ ಒಂದು ಕೆಲಸ ಮಾಡ್ಲಿಕ್ಕೆ ಹೋಗಿ ಅದರಿಂದ ನಷ್ಟ ಅನುಭವಿಸುವಂಥದ್ದು ಇಷ್ಟು ದಿನಗಳಲ್ಲಿ ನಿಮ್ಮ ಜೀವಿತಾವಧಿಯಲ್ಲಿ ಆಗಿದೆ.
ಹೌದೌದು ಗುರುಜಿ. ಹೌದು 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 ಗುರುಜಿ.
ಇಲ್ಲಿ ಒಂದು ಯಾಕೆ ಹೀಗಾಗ್ತಿದೆ ಅಂತ ಕೇಳಿದ್ರೆ, ನಿಮ್ಮಲ್ಲಿ ಕೆಲವೊಂದು ದೇವತಾನುಗ್ರಹ ಅನ್ನುವಂಥದ್ದಕ್ಕಿಂತ ಹೆಚ್ಚಾಗಿ ದೇಹದಂಡನೆ ಅನ್ನುವಂಥದ್ದು ಆಗ್ಬೇಕು. ಈ ಗಣಪತಿಯ ದೇವಸ್ಥಾನದಲ್ಲಿ ಹೆಚ್ಚು ಪ್ರದಕ್ಷಿಣೆಗಳನ್ನು ಹಾಕಿ ನಮಸ್ಕಾರ ಮಾಡುವಂಥದ್ದು, ಗಣಪತಿಯನ್ನು ಪ್ರಧಾನವಾಗಿಟ್ಟುಕೊಂಡು ಆರಾಧನೆ ಮಾಡುವಂಥದ್ದು, ಗಣಪತಿಯ ಮಂಗಳವಾರದಂದು ಉಪವಾಸವನ್ನು ಮಾಡುವಂಥದ್ದು ಸೂಕ್ತತೆ. ಹಾಗೂ ನಿಮ್ಮ ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಚಾಕಚಕ್ಯತೆ ಅನ್ನುವಂಥದ್ದು ಅತ್ಯವಶ್ಯ ಅಂತ ಹೇಳಿದರೆ, ಮಾಡುವಂಥ ಕೆಲಸಗಳಲ್ಲಿ ಗಡಿಬಿಡಿ ಮಾಡದಲ್ಲೇ ಇರುವಂಥದ್ದು, ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಒಂದ್ರ ಬಗ್ಗೆ ಕೆಲಸ ಮಾಡುವಂಥದ್ದು. ಮತ್ತು ಇನ್ನೊಂದೇನು ಅಂತ ಕೇಳಿದರೆ, ಮಾತಿಗೆ ಕಾರಕನಾಗಿರ್ತಕ್ಕಂತಹ ಗ್ರಹಗಳಿಂದ ತೊಂದರೆ ಆಗ್ತಿರುವಂಥದ್ದೇನು ಅಂತ ಕೇಳಿದರೆ, ಕೆಲವೊಮ್ಮೆ ಉತ್ಪ್ರೇಕ್ಷೆಗೆ ಉಂಟಾಗಿ ನೀವು ಮಾತಾಡಿದಂಥ ಮಾತಿನಿಂದನೇ ನಿಮಗೆ ಸಮಸ್ಯೆ ಆದಂಥದ್ದು ಇದೆ.
ಹೌದು ಹೌದು ಗುರುಜಿ, ಅದೇ ವಿಚಾರ.
ಇದೆಲ್ಲವೂ ನಿಮ್ಮ ಜಾತಕವನ್ನು ನೋಡಿದಾಗ ಆಗ್ತಿರುವಂಥ ಲಕ್ಷಣಗಳು. ಮತ್ತೆ ಇನ್ನೊಂದೇನು ಅಂತ ಕೇಳಿದರೆ, ಕೆಲವರನ್ನ ನಂಬಿ ಹಣವನ್ನು ಕೊಟ್ಟು ಕಳ್ಕೊಂಡಂಥ ಲಕ್ಷಣಗಳು ಇದೆ.
ಹೌದು ಹೌದು ಗುರುಜಿ.
ಅದನ್ನು ನಂಬಿದಂಥದ್ದೇನಕ್ಕೆ ಅಂತ ಕೇಳಿದ್ರೆ, ಯಾವುದೋ ಒಂದು ದೊಡ್ಡ ಹಣದ ಅನುಕೂಲತೆಗಳಾಗ್ತದೆ ಅಥವಾ ಮುಂದೆ ನನಗೆ ಇದರಿಂದ ತುಂಬ ಉಪಯೋಗ ಆಗ್ತದೆ ಅಂತ ಆಸೆಪಟ್ಟು ಕೊಟ್ಟಂಥ ಹಣಗಳು.
ಹೌದು ಗುರುಜಿ.
ಇದರಲ್ಲಿ ಕೆಲವೊಂದು 60 ಭಾಗದಷ್ಟು ಹಣ ಬರ್ದಲೇ ಇರುವಂಥ ಲಕ್ಷಣಗಳಿದೆ. ಯಾಕಂದರೆ ಮೋಸ ಮಾಡೋರ ಹತ್ರ ಮೋಸ ಹೋಗಿ ಆಮೇಲೆ ನಂಗೆ ಮೋಸ ಆಯಿತು ಹಣ ಬರಬೇಕಂತ ಹೇಳಿದರೆ ಬರುವುದಿಲ್ಲ. ಯಾಕಂದರೆ ಯಾವುದೋ ದೊಡ್ಡ ದೋಷ ಅನ್ನುವಂಥದ್ದು ಆರೋಗ್ಯದಲ್ಲಿ ತೊಂದರೆ ಕೊಡಬೇಕಾಗಿತ್ತು ಆಗಿದ್ದಿದ್ದು ಇದರಲ್ಲಿ ಪರಿಹಾರ ಆಗಿರುವಂಥ ಒಂದು ಗೋಚರ ಸ್ಥಿತಿಯನ್ನು ಹೇಳ್ಬೋದು.
ಹೌದು ಗುರುಜಿ.
ಗಣಪತಿ ಆರಾಧನೆಯನ್ನು ವಿಶೇಷವಾಗಿ ಮಾಡಿ ಮನೆಯಲ್ಲಿ ಈ ಕುಬೇರ ಲಕ್ಷ್ಮಿ ಅನ್ನುವಂಥ ಒಂದು ಯಂತ್ರ ಬರ್ತದೆ.
ಸರಿ ಗುರುಜಿ.
ಆ ಯಂತ್ರಕ್ಕೆ ಪ್ರತಿ ಗುರುವಾರದ ದಿನ ಈ ಗೋರೋಜನದಿಂದ ಅಭಿಷೇಕಾದಿಗಳನ್ನು ಮಾಡುವಂಥದ್ದು, ಗೋರೋಜನವನ್ನು ಹಚ್ಚಿ ಅದಕ್ಕೆ ಕುಂಕುಮಾರ್ಚನೆಗಳನ್ನು ಲಲಿತಾ ಸಹಸ್ರನಾಮದಿಂದ ಅರ್ಚನೆಗಳನ್ನು ಮಾಡುವಂಥದ್ದು, ಆ ಪ್ರಣೀತ ಪ್ರಸಾದವನ್ನು ನೀವು ಇಟ್ಕೊಂಡು ಹೋಗುವಂಥದ್ದು.
ಹೌದು.
ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಉಪವಾಸ ಇದ್ದು ಅರ್ಚನೆಗಳನ್ನು ಮಾಡಿ ಆ ಪ್ರಸಾದವನ್ನು ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ಕೆಲವೊಂದು ಶುಭ ಫಲಗಳು ಅನ್ನುವಂಥದ್ದು ಕೊಡ್ತದೆ. ಇನ್ನೊಂದು ಪ್ರಶ್ನಾ ಚಿಂತನೆಯಲ್ಲಿ ನೀವು ಫೋನ್ ಮಾಡಿದಂಥ ಸಮಯಕ್ಕೆ ನೋಡುವಾಗ ಸ್ವಲ್ಪ ವೈಮನಸ್ಯ ಅನ್ನುವಂಥದ್ದು ಉಂಟಾಗಿದೆ ಅಂತ ಹೇಳಿದರೆ, ನಿಮ್ಮ ಜೊತೆ ಜೊತೆ ಇರುವವರೇ ವೈಮನಸ್ಯ ಉಂಟಾಗಿ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡಿ ದೂರ ಆದಂಥವರು ಸ್ವಲ್ಪ ಪ್ರಯೋಗಾದಿಗಳನ್ನು ಮಾಡಿದಂಥ ಲಕ್ಷಣಗಳಿದೆ.
ಹ್ಮ್.
ಅದನ್ನು ನಾವು ಇಲ್ಲೆಲ್ಲ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಸಾಧ್ಯತೆ ಇತ್ತು ಅಂತಾದರೆ ನೇರವಾಗಿ ಬಂದು ಭೇಟಿ ಮಾಡಿ ಸದ್ಯದ ಪರಿಸ್ಥಿತಿಗೆ ನಾವೀಗ ಹೇಳಿದಂಥ ಕೆಲಸಗಳನ್ನು ಮಾಡಿ ಅನುಕೂಲತೆ ಆಗ್ತದೆ.
ಸರಿ ಗುರುಜಿ.
ಒಳ್ಳೆಯದಾಗಲಿ. ವಿಷ್ಣು ಸಹಸ್ರನಾಮದಿಂದ ವಿಷ್ಣುವಿನ ಸಹಸ್ರಾರು ಮಂತ್ರಗಳನ್ನು ಹೇಳುವಂಥ ಮುಖಾಂತರವಾಗಿ ಆ ಮಂತ್ರವನ್ನು ತುಳಸಿಗೆ ಅಭಿಮಂತ್ರಣೆಯನ್ನು ಮಾಡಿ ಅದನ್ನು ದೀಪದ ಕಾಲು ಭಾಗದಲ್ಲಿ ದೀಪದ ಕಾಲಿಗೆ ಸಮರ್ಪಣೆ ಅರ್ಚನೆ ರೂಪದಲ್ಲಿ ಮಾಡೋದ್ರಿಂದ ಈ ಪಿತೃದೋಷಗಳಿಂದ ತೊಂದರೆಯನ್ನು ಉಂಟಾಗಿ ಯಾರು ಸಂತಾನ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ, ಯಾರು ವಿವಾಹಕ್ಕೆ ಪ್ರತಿಬಂಧಕವಾಗಿ ವಿವಾಹ ತಡ ಆಗುವಂಥದ್ದಾಗ್ತಿದೆ, ಇವರೆಲ್ಲರೂ ಸಮೇತ ಈ ಅರ್ಚನೆಗಳನ್ನು ಮಾಡೋದ್ರಿಂದ ಈ ಅರ್ಚನೆಗಳ ಪ್ರಸಾದವನ್ನು ಗ್ರಹಣ ಮಾಡೋದ್ರಿಂದ, ಅರ್ಥಾತ್ ಅದನ್ನು ನಾವು ಧಾರಣೆ ಮಾಡೋದ್ರಿಂದ ಆ ಎಲ್ಲ ದೋಷಗಳು ಅನ್ನುವಂಥದ್ದು ನಿವೃತ್ತಿ ಆಗ್ತದೆ ಅಂತ ಶಾಸ್ತ್ರಕಾರರು ಹೇಳಿದ್ದಾರೆ. ಹಾಗೆ ಈ ದೀಪವನ್ನು ಹಚ್ಚುವಂತಹ ಸಂದರ್ಭಗಳಲ್ಲಿ ಯಾವ ಒಂದು ತೈಲದಿಂದ ನಾವು ದೀಪವನ್ನು ಹಚ್ಚಬೇಕು, ಹಾಗೆ ಅದರಿಂದ ಆಗುವಂಥ ತೊಂದರೆಗಳು ಬೇರೆ ತೈಲಗಳನ್ನು ಬಳಸಿದರೆ ಏನು ಫಲಗಳನ್ನು ಕೊಡ್ತದೆ ಅನ್ನುವಂಥದ್ದು ಅವಲೋಕನ ಮಾಡ್ತಾ ಹೋದಾಗ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ತುಪ್ಪದ ದೀಪವನ್ನು, ಹಾಗೆ ಎಳ್ಳಿನ ದೀಪವನ್ನು, ಎಳ್ಳಿನಿಂದ ಆದಂತಹ ತೈಲವನ್ನು ನಾವು ದೀಪವನ್ನು ಹಚ್ಚಬೇಕು ಅನ್ನುವಂಥದ್ದಿದೆ. ಯಾವಾಗ ಆ ಶುಭ ಸಂಕೇತಗಳಿಗಾಗಿ ದೇವರ ಮುಂದೆ ತುಪ್ಪದ ದೀಪವನ್ನು, ಹಾಗೆ ನಮ್ಮ ಮನೆಯಲ್ಲಿ ಅಥವಾ ಗೋಶಾಲೆಗಳಲ್ಲಿ ಈ ಎಳ್ಳೆಣ್ಣೆಯ ದೀಪಗಳನ್ನು ಹಚ್ಚಬೇಕು. ಯಾಕೆ ಅಂತ ಕೇಳಿದರೆ ನೋಡಿ, ಯಾರಿಗೆ ಮಂದಬುದ್ಧಿ ಅನ್ನುವಂಥದ್ದಿದೆ ಅಥವಾ ಯಾಕೋ ಅವರು ಹೇಳಿದಂಥದ್ದು ಕೇಳೋದಿಲ್ಲ, ಸರಿಯಾಗಿ ಒಂದು ಸಲ ಕೇಳಿದರೆ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ಅವರು ಸ್ವಲ್ಪ ಮಂದವಾಗಿದ್ದಾರೆ ಅಂತ ಕೇಳಿದರೆ ಸ್ವಲ್ಪ ಸ್ಲೋ ಇದ್ದಾರೆ, ಅವರು ಚುರುಕಾಗಿಲ್ಲ ಅನ್ನುವಂಥದ್ದೆಲ್ಲ ಕೆಲವರು ನಮ್ಮ ಆಸುಪಾಸಿನಲ್ಲಿ ಕೆಲವರ ಬಗ್ಗೆ ಮಾತಾಡುವಂಥದ್ದನ್ನು ನಾವು ಕೇಳ್ಕೊಂಡಿರ್ತೇವೆ. ಅದಕ್ಕೆ ಏನು ಪರಿಹಾರ ಮಾಡಿದರೆ ಸರಿಯಾಗ್ತದೆ ಅಂತ ಕೇಳಿದರೆ, ಕೇವಲ ಮೃತ್ತಿಕಾ ದೀಪ ಅರ್ಥಾತ್ ಮಣ್ಣಿನ ದೀಪದಲ್ಲಿ ಹತ್ತಿಯ ಬತ್ತಿಯನ್ನು ಮಾಡಿ ಹಚ್ಚಿ, ಎರಡು ಹತ್ತಿಯ ಬತ್ತಿಯನ್ನು ಮಾಡಿ ಹಚ್ಚಿ ಅದಕ್ಕೆ ಪೂರ್ಣವಾಗಿ ಎಳ್ಳೆಣ್ಣೆಯನ್ನು ಹಾಕಿ ಅದರಲ್ಲಿ ಮಹಾವಿಷ್ಣುವನ್ನು ಆರಾಧನೆ ಮಾಡಿ, ಅರ್ಥಾತ್ ಮಹಾವಿಷ್ಣು ದೀಪಸ್ವರೂಪಿಯಾಗಿರ್ತಕ್ಕಂಥ ಮಹಾವಿಷ್ಣುವನ್ನು ಆರಾಧನೆ ಮಾಡಿ ಆ ದೀಪದ ಬುಡದಲ್ಲಿ ನಾವು ಯಾವ ದೇವರ ಅರ್ಚನೆಯನ್ನು ಮಾಡ್ತೇವೆಯೋ ಆ ತಿಲದಿಂದ ಸಂಜನಿತವಾಗಿ, ತಿಲಯುಕ್ತವಾಗಿ, ತಿಲ ತೈಲದ ಯುಕ್ತವಾಗಿ ಆ ದೀಪವನ್ನು ಬೆಳಗುವಂತಹ ಸಂದರ್ಭದಲ್ಲಿ ಅದರಿಂದ ಬಂದಂತಹ ಏನು ಹೊಗೆಯ ರೂಪ ಆಗಿರಬಹುದು, ಅದರಿಂದ ಬರುವಂತಹ ಸುಗಂಧವಾಗಿರ್ತಕ್ಕಂತಹ ವಾಸನೆಗಳಾಗಿರಬಹುದು, ಪರಿಮಳ ಆಗಿರಬಹುದು, ಅವುಗಳನ್ನು ನಾವು ತೆಗೆದುಕೊಳ್ಳೋದ್ರಿಂದ ಅಥವಾ ಎಳ್ಳಿನಿಂದ ಮಾಡಿದಂಥ ಎಣ್ಣೆಯ ದೀಪದ ಸುಗಂಧವನ್ನು ನಾವು ತೆಗೆದುಕೊಳ್ಳೋದ್ರಿಂದ ಹಲವಾರು ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಅನ್ನುವಂಥದ್ದು ಹೋಗ್ತದೆ. ಅದರಲ್ಲಿ ನಾವು ತುಂಬ ಕ್ಲಿಷ್ಟವಾಗಿ ನೋಡಿದಾಗ ವೈದ್ಯಕೀಯ ಚಿಕಿತ್ಸೆ ಕೊಡೋರ ಹತ್ರ, ಈ ಆಯುರ್ವೇದದವ್ರ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ. ಈ ಅಸ್ತಮ ಇದ್ದವರಿಗೆಲ್ಲ ಏನು ಅಂತ ಕೇಳಿದರೆ ಎಳ್ಳೆಣ್ಣೆಯಿಂದ ಬಂದಂತಹ ಏನು ಹೊಗೆ ಅನ್ನುವಂಥದ್ದಿದೆ ಅದನ್ನು ಆಗಾಗ ತೆಗೆದುಕೊಳ್ಳೋದ್ರಿಂದ ಆ ಆರೋಗ್ಯ ಅನ್ನುವಂಥದ್ದು ಬಹುಪಾಲು ವಾಸಿ ಆಗ್ತದೆ ಅನ್ನುವಂಥದ್ದನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಹಾಗಂತ ಪ್ರತಿನಿತ್ಯ ನಾವು ಎಳ್ಳೆಣ್ಣೆ ಹೊಗೆಯನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಈ ಒಂದು ಕಾರ್ತಿಕ ಮಾಸದಲ್ಲಿ ಆ ರೀತಿಯಾಗಿರ್ತಕ್ಕಂತಹ ನಕ್ಷತ್ರಗಳು ಅನ್ನುವಂಥದ್ದು ಬಂದಿರ್ತದೆ. ಆದ್ರಿಂದ ಈ ಕ್ರಿಯೆಗೆ ಬಲ ಅನ್ನುವಂಥದ್ದು ಬರ್ತದೆ. ಹಾಗಾಗಿ ಎಳ್ಳಿನ ಎಣ್ಣೆಯನ್ನೇ ಹಚ್ಚಬೇಕು. ಎಳ್ಳಿನ ಅದರಲ್ಲಿ ಈಗಿನ ಕಾಲಘಟ್ಟದಲ್ಲಿ ಬಂದಿದೆ ಏನು ಅಂತ ಕೇಳಿದರೆ ರೈಸ್ ಆಯಿಲ್, ಅದಾದ ನಂತರದಲ್ಲಿ ಇನ್ಯಾವ್ದ್ಯಾವ್ದ್ರದ್ದು ಆಯಿಲ್ ಬಂದಿದೆ ಅನ್ನುವಂಥದ್ದು ನಮಗೆ ಅದರ ಗಮನ ಇಲ್ಲ. ಆದರೆ ಮಿಶ್ರವಾಗಿರ್ತಕ್ಕಂಥ ಎಣ್ಣೆ ಅನ್ನುವಂಥದ್ದು ಬಹಳಷ್ಟು ಈಗಿನ ಕಾಲಘಟ್ಟದಲ್ಲಿ ಬರ್ತಾ ಇದೆ. ಅವುಗಳನ್ನೆಲ್ಲ ಹಚ್ಚೋದ್ರಿಂದ ಏನಾಗ್ತದೆ ಕೇಳಿದರೆ ಅನುಕೂಲ ಆಗ್ಲಿಕ್ಕಿಂತ ಹೆಚ್ಚಾಗಿ ಅನಾನುಕೂಲ ಆಗ್ತದೆ. ಹೇಗೆ ಈಗ ಆಪರೇಷನ್ ಮಾಡುವಂತಹ ಡಾಕ್ಟ್ರ್ ಯಾವ ಔಷಧವನ್ನು ನಮಗೆ ಕೊಡಬೇಕು ಅನ್ನುವಂಥದ್ದಿದೆಯೋ ಅದನ್ನು ಬಿಟ್ಟು ಆ ಔಷಧಿಯ ಗುಣ ಇಲ್ದಲೇ ಇರುವಂಥದ್ದು ಅಥವಾ ಅದೇ ವರ್ಣವನ್ನು ಹೋಲುವಂಥ ಬೇರೆ ಔಷಧಗಳನ್ನು ಕೊಟ್ಟರೆ ನಾವು ಅದನ್ನು ತೆಗೆದುಕೊಂಡ್ರೆ ನಮ್ಮ ರೋಗ ಅನ್ನುವಂಥದ್ದು ಹೇಗೆ ಪರಿಹಾರ ಆಗೋದಿಲ್ವೋ, ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ನಮ್ಮ ಕಷ್ಟಗಳು ಪರಿಹಾರ ಆಗಲಿಕ್ಕೆ ಅಥವಾ ಆ ಒಂದು ಪೂಜೆ ಮಾಡುವಂಥ ಸಾನ್ನಿಧ್ಯ ಭಾಗದಲ್ಲಿ ಅಗ್ನಿಯ ಒಂದು ತತ್ವ ಇರಬೇಕು. ಆ ಅಗ್ನಿಯ ಒಂದು ಸಾಮೀಪ್ಯದಲ್ಲಿ, ದೇವರ ಸಾಮೀಪ್ಯದಲ್ಲಿ ಪ್ರತ್ಯಕ್ಷವಾಗಿರ್ತಕ್ಕಂಥ ಅಗ್ನಿ ಇರಬೇಕು ಅನ್ನುವಂಥ ಕಾರಣದಿಂದ ಈ ದೀಪ ಪ್ರಜ್ವಾಲನೆಯನ್ನು ಹೇಳಿದ್ದಾರೆ. ಆ ದೀಪ ಪ್ರಜ್ವಾಲನೆಗೂ ಸಮೇತ ಕೆಲವೊಂದು ಸಂದರ್ಭಗಳಲ್ಲಿ ತುಪ್ಪದ ದೀಪವನ್ನೇ ಹಚ್ಚಬೇಕು, ಕೆಲವೊಂದು ಸಂದರ್ಭದಲ್ಲಿ ಎಳ್ಳಿನ ದೀಪವನ್ನೇ ಹಚ್ಚಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂತ ಕೇಳಿದರೆ, ಆ ದೀಪದಿಂದ ಪ್ರಜ್ವಲನೆ ಆಗುವಂಥ ಆ ಒಂದು ಸ್ವರೂಪ ಅನ್ನುವಂಥದ್ದು ಸಾತ್ವಿಕ ಶಕ್ತಿಯನ್ನು ಉಳ್ಳಂಥದ್ದಾಗಬೇಕೇ ಹೊರತು ಯಾವುದೋ ಬೇವಿನ ಎಣ್ಣೆಯನ್ನು ಅಥವಾ ಮಿಕ್ಸ್ ಮಾಡಿದಂಥ ಎಣ್ಣೆಗಳೇನಾಗ್ತದೆ ಅದನ್ನು ನಾವು ಧಾರಣೆ ಆ ಒಂದು ತೈಲದಿಂದ ನಾವು ಎಣ್ಣೆಯನ್ನು ಹಚ್ಚಿದ್ವಿ ಅಂತ ಆದರೆ ಅದು ವಿಷಮವಾಗಿರ್ತಕ್ಕಂಥ ಸ್ಥಿತಿಗಳು, ಮಿಶ್ರವಾಗಿರ್ತಕ್ಕಂತಹ ಫಲಗಳು, ಹಾಗೆ ನಾವು ಮನುಷ್ಯನಿಗೆ ಬೇಡದಾಗಿರ್ತಕ್ಕಂತಹ ಫಲಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಈ ಮಿಶ್ರವಾಗಿರ್ತಕ್ಕಂಥ ತೈಲಗಳನ್ನು ಹಚ್ಚಲೇಬಾರ್ದಾ ಅನ್ನುವಂಥದ್ದಿಟ್ಟಾಗ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಕಾಮ್ಯಕಾರಕವಾಗಿರುವಂಥದ್ದು, ಯಾವುದೋ ಒಂದು ನಮ್ಮ ಕಾಮನ ಈಡೇರಿಸಬೇಕು ಅನ್ನುವಂಥದ್ದಿದ್ದಾಗ ಕೆಲವೊಂದು ಪೂಜಾ ವಿಧಿವಿಧಾನಗಳಲ್ಲಿ ಮಾತ್ರ ಮಿಶ್ರ ತೈಲಗಳನ್ನು ಹೇಳಿದ್ದಾರೆ. ಈ ಆಭಿಚಾರ ಕ್ರಿಯೆಗಳನ್ನು ಮಾಡುವಾಗ, ಕೆಟ್ಟ ಶಕ್ತಿಗಳನ್ನು ಆರಾಧನೆ ಮಾಡುವಾಗ, ರೌದ್ರವಾಗಿರ್ತಕ್ಕಂತಹ ದೇವತೆಗಳನ್ನು ಆರಾಧನೆ ಮಾಡುವಾಗ ಆ ಸಂದರ್ಭಗಳಲ್ಲಿ ಮಿಶ್ರವಾಗಿರ್ತಕ್ಕಂತಹ ತೈಲಗಳಿಂದ ಹವನವನ್ನು ಮಾಡುವಂಥದ್ದು ಅಥವಾ ಮಿಶ್ರ ತೈಲಗಳಿಂದ ದೀಪವನ್ನು ಉರಿಸುವಂಥದ್ದು ಅಥವಾ ಈ ಮೃತ್ತಿಕೆ ಅನ್ನುವಂಥದ್ದೇನು ಅಂತ ಕೇಳಿದರೆ ಸೌಭಾಗ್ಯದ ಸಂಕೇತ ಆಗಿರ್ತದೆ. ಇನ್ನು ಮುಂದೆ ನನಗೆ ಮೃತ್ತಿಕೆಯ ದೀಪವನ್ನು ಹಚ್ಚಲಿಕ್ಕೆ ಹೋಗಬಾರ್ದು, ಮಣ್ಣಿನ ಹಣತೆಯ ದೀಪವನ್ನು ಹಚ್ಚುವಂಥ ಯೋಗ ಯೋಗ್ಯತೆಗಳು, ಆ ಯೋಗ ಅನ್ನುವಂಥದ್ದು ನನ್ನಿಂದ ಹೋಗಿ ಭಗವಂತನಿಗೆ ಬೆಳ್ಳಿಯ ಅಥವಾ ಚಿನ್ನದ ಅಥವಾ ತಾಮ್ರದ ದೀಪವನ್ನು ಹಚ್ಚುವಂಥ ಯೋಗ ಯೋಗ್ಯತೆಗಳು ಬರಲಿ ಅಂತ ಹೇಳಿ ಬಡವರು ಮೃತ್ತಿಕಾ ದೀಪವನ್ನು ಹಚ್ಚಬೇಕು ಅಂತ ಹೇಳಿರುವಂಥದ್ದು. ಹಾಗಾಗಿ ಈ ಶಾಸ್ತ್ರ ರೀತಿಯಾಗಿ ನಾವು ಯಾವಾಗ ದೀಪಾರಾಧನೆಗಳನ್ನು ಮಾಡ್ತಾ ಹೋಗ್ತೇವೆಯೋ ಆಗ ನಮಗೆ ಇನ್ನೂ ದೇವತಾನುಗ್ರಹ ಅನ್ನುವಂಥದ್ದು, ದೇವತಾ ಅನುಕೂಲಗಳು ಅನ್ನುವಂಥದ್ದು ಬರ್ತಾ ಹೋಗ್ತದೆ. ಹಾಗಾಗಿ ಶುದ್ಧವಾಗಿರ್ತಕ್ಕಂತಹ ತೈಲದಿಂದ ದೀಪವನ್ನು ಹಚ್ಚುವಂಥದ್ದು, ಅದರಲ್ಲೂ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ತಿಲತೈಲಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಆದ್ರಿಂದ ಆ ತಿಲತೈಲವನ್ನೇ ಹಚ್ಚಬೇಕು ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ವೀಕ್ಷಕರೇ, ಕಾರ್ತೀಕ ಮಾಸದಲ್ಲಿ ಯಾವ ತೈಲದಿಂದ ದೀಪವನ್ನು ಹಚ್ಚಿದ್ರೆ ನಮಗೆ ಅನುಕೂಲತೆ ಆಗ್ತದೆ ಅನ್ನುವಂಥದ್ದು ನಾವು ತಿಳ್ಕೊಂಡಿದ್ದೇವೆ. ನಂತರದಲ್ಲಿ ಯಾವ ಯಾವ ಕೆಲವರು ನೋಡಿರ್ಬೋದು, ಸೌತೆಕಾಯಿಯನ್ನು ಸಮೇತ ಮಧ್ಯದಲ್ಲಿ ಹೋಲ್ ಮಾಡಿ ಅದಕ್ಕೆ ದೀಪ ತೈಲವನ್ನಿಟ್ಟು ಅದಕ್ಕೆ ದೀಪವನ್ನು ಹಚ್ಚೋರಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಕುಂಬಳಕಾಯಿಯನ್ನು ಅರ್ಧ ಕಟ್ ಮಾಡಿ ಅದರೊಳಗಡೆ ಹೊಂಡದ ಆಕಾರವನ್ನು ಮಾಡಿ ಅಲ್ಲಿ ಬತ್ತಿಯನ್ನಿಟ್ಟು ದೀಪ ಹಚ್ಚೋರಿದ್ದಾರೆ. ಇನ್ನು ಸಿಹಿಗುಂಬಳದಲ್ಲಿ ದೀಪವನ್ನು ಹಚ್ಚೋರಿದ್ದಾರೆ. ಹಾಗೆ ಬೆಲ್ಲದಲ್ಲಿ ತುಪ್ಪವನ್ನು ಹಾಕಿ ಅದರಲ್ಲಿ ದೀಪವನ್ನು ಹಚ್ಚೋರಿದ್ದಾರೆ. ಇದೆಲ್ಲ ಯಾಕಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋದಾದ್ರೆ, ಇಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಕೇವಲ ಸಾತ್ವಿಕವಾಗಿರ್ತಕ್ಕಂಥ ಫಲಗಳನ್ನು ನೀವು ಪಡಿಬೇಕು ಅಂತಾದರೆ ಸಾತ್ವಿಕ ರೀತಿಯಾಗಿಯೇ ಆರಾಧನೆ ಇರಬೇಕು ಅಂತ ಹೇಳಿ. ಹಾಗಾಗಿ ಮೃತ್ತಿಕಾ ದೀಪದಲ್ಲಿ ತಿಲತೈಲದ ದೀಪವನ್ನು ಮಾತ್ರ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಸಮೇತ ಈ ಕಾರ್ತೀಕ ಮಾಸದಲ್ಲಿ ಕುಂಬಳಕಾಯಿಯ ದೀಪವನ್ನು ಹಚ್ಚಿದೆ, ಬೆಲ್ಲದ ದೀಪವನ್ನು ಹಚ್ಚಿದ್ದೇನೆ, ಸೌತೆಕಾಯಿಯನ್ನು ಗುಂಡಿ ಮಾಡಿ ದೀಪವನ್ನು ಹಚ್ಚಿದ್ದೇನೆ, ಸಿಹಿಗುಂಬಳದ ತರಕಾರಿಯಲ್ಲಿ ನಾನು ದೀಪವನ್ನು ಹಚ್ಚುತ್ತೇನೆ ಅಂತ ಹೇಳಿದರೆ ಅದು ಸರ್ವತಾವಾಗಿರ್ತಕ್ಕಂಥ ತಪ್ಪು. ಅದನ್ನು ಯಾರೂ ಮಾಡ್ಲಿಕ್ಕೆ ಹೋಗುವಂಥದ್ದು ಅಷ್ಟು ಒಳ್ಳೆಯದಲ್ಲ. ಯಾಕೆ ಅಂತ ಕೇಳಿದರೆ, ಕೆಲವೊಂದು ಸಂದರ್ಭಗಳಲ್ಲಿ ಯಾವಾಗ ನಮ್ಮ ಮನೆಗಳಲ್ಲಿ ಆ ಕೃತ್ರಿಮಾದಿ ವಾಮಾಚಾರ ದೋಷಗಳಾದಾಗ ಈ ಉಚ್ಚಾಟನೆ ಅಂತ ಹೇಳಿದರೆ ಮಾಂತ್ರಿಕ ವಿಧಿಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಆ ದೇವರನ್ನ ರೌದ್ರ ರೂಪಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಮಾಂತ್ರಿಕರು ಏನು ಮಾಡ್ತಾರೆ ಅಂತ ಕೇಳಿದರೆ, ಕೂಷ್ಮಾಂಡ ದೀಪವನ್ನು, ಬಾಧಾಮೂರ್ತಿಯನ್ನು ಮಾಡಲಿಕ್ಕೆ ಕೂಷ್ಮಾಂಡವನ್ನು ಅರ್ಥಾತ್ ಕುಂಬಳಕಾಯಿಯನ್ನು ಉಪಯೋಗಿಸ್ತಾರೆ. ಹಾಗೆ ಬೆಲ್ಲದಲ್ಲಿ ದೀಪವನ್ನು ಹಚ್ಚಿಟ್ಟಿರ್ತಾರೆ. ತೆಂಗಿನಕಾಯಿಯನ್ನು ಒಡೆದು ಅದರಲ್ಲಿ ತೈಲವನ್ನು ಹಚ್ಚಿ ಅದನ್ನು ದೀಪವಾಗಿ ಪರಿವರ್ತನೆ ಮಾಡ್ತಾರೆ. ಯಾಕಾಗಿ ಇದನ್ನೆಲ್ಲ ಹೇಳಿದ್ದಾರೆ ಅಂತ ಕೇಳಿದ್ರೆ ನೋಡಿ, ಯಾರಾದರೂ ನಮ್ಮ ಮನೆಯಲ್ಲಿ ಮರಣ ಹೊಂದಿದ್ರು ಸಮೇತ ಸತ್ತಂತವರ ದೇಹದ ತಲೆಯ ಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಒಡೆದು ಆ ತೆಂಗಿನಕಾಯಿ ಒಳಗಡೆ ದೀಪವನ್ನು ಹಚ್ಚುತ್ತಾರೆ. ಯಾಕೆ ಅಂತ ಕೇಳಿದರೆ, ಅಲ್ಲಿ ನಾವು ಮಣ್ಣಿನ ದೀಪವನ್ನು ಹಚ್ಚೋದಿಲ್ಲ, ಅಥವಾ ಅಲ್ಲಿ ನಾವು ತುಪ್ಪದ ದೀಪವನ್ನು ಹಚ್ಚೋದಿಲ್ಲ, ಅಥವಾ ಯಾವುದೋ ಒಂದು ದೀಪಕಂಬವನ್ನಿಟ್ಟು ನಾವು ದೀಪವನ್ನು ಹಚ್ಚೋದಿಲ್ಲ. ಅಲ್ಲಿ ತೆಂಗಿನಕಾಯಿಯನ್ನು ಒಡೆದೇ ದೀಪವನ್ನು ಹಚ್ಚುತ್ತಾರೆ. ಯಾಕೆ ಅಂದರೆ ಆ ಒಂದು ಕೈಂಕರ್ಯವನ್ನು ಆ ಒಂದು ಪ್ರದೇಶದಲ್ಲಿ ಆ ಒಂದು ಸಂದರ್ಭದಲ್ಲಿ ಮಾತ್ರ ಹಚ್ಚೋದು ಅಂತ ಹೇಳಿ. ಹಾಗಾಗಿ ನಾವು ಈ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಕೇವಲ ಮೃತ್ತಿಕಾ ದೀಪ, ಮೃತ್ತಿಕೆ ಅಂತ ಹೇಳಿದ್ರೆ ಮಣ್ಣು, ಆ ಮಣ್ಣಿನ ದೀಪವನ್ನ ಏನು ಹೇಳ್ತಾರೆ, ಹಣತೆ ಅಂತೇಳಿ ಹೇಳ್ತಾರೆ. ಆ ಹಣತೆಯ ದೀಪವನ್ನ ಮಾತ್ರ ಹಚ್ಚಬೇಕು. ಈ ಕೂಷ್ಮಾಂಡ ದೀಪಗಳನ್ನ, ಹಾಗೆ ಸೌತೆಕಾಯಿ ದೀಪಗಳನ್ನ, ಇನ್ನು ಇವತ್ತಿನ ಕಾಲಘಟ್ಟದಲ್ಲಿ ವೈಭವ ಮಾಡ್ಲಿಕ್ಕೋಸ್ಕರವಾಗಿ ಏನೇನೆಲ್ಲ ಹೇಳಿದಾರೋ ನೀವು ಅವೆಲ್ಲವನ್ನ ದೀಪವನ್ನ ಹಚ್ಚೋದ್ರಿಂದ ನಿಮ್ಮ ಮನಸ್ಸಿಗೆ ಖುಷಿ ಆಗ್ಬೋದು. ಬಿಟ್ರೆ ದೇವತೆಗಳು ಕೊಡುವಂತಹ ಫಲ ಅನ್ನುವಂಥದ್ದು ಬೇರೆ ರೀತಿಯಾಗಿರ್ತಕ್ಕಂಥ ಫಲಗಳನ್ನೇ ಕೊಡ್ತಾರೆ. ಹಾಗಾಗಿ ಅದು ಯಾವುದನ್ನು ಹಚ್ಚಬೇಡಿ. ನಾವು ಹೇಳೋದಾದ್ರೆ ಸದ್ಯದ ಪರಿಸ್ಥಿತಿಗೆ ಕಾರ್ತೀಕ ಮಾಸದಲ್ಲಿ ಮೃತ್ತಿಕಾ ದೀಪಕ್ಕೆ ಇರುವಂಥ ವಿಶೇಷತೆ ಬೇರೆ ಯಾವ ದೀಪಕ್ಕೂ ಇಲ್ಲ. ಹಾಗಾಗಿ ಒಂದು ತಟ್ಟೆಯ ಮೇಲೆ ಬಾಳೆ ಎಲೆಯನ್ನು ಹಾಕಿ ಆ ತಟ್ಟೆಯ ಕೆಳಭಾಗದಲ್ಲಿ ಅಷ್ಟದಳ ಪದ್ಮವನ್ನು ಬರೆದು ಅದರ ಮೇಲೆ ಬಾಳೆ ಎಲೆಯನ್ನು ಹಾಕಿ ಅಲ್ಲಿ ಧಾನ್ಯವನ್ನು ಹಾಕಬೇಕಂತೆ. ಯಾವೆಲ್ಲ ಧಾನ್ಯಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅಂತ ಕೇಳಿದರೆ, ಒಂದು ಭತ್ತದ ಧಾನ್ಯವನ್ನು, ಇನ್ನೊಂದು ಅಕ್ಕಿಯ ಧಾನ್ಯವನ್ನು. ಒಂದು ಅಕ್ಕಿ ಹಾಕಬೇಕು, ಇಲ್ಲ ಅಂತ ಹೇಳಿದರೆ ಭತ್ತವನ್ನು ಹಾಕಬೇಕು. ಆ ಭತ್ತವನ್ನು ಅಥವಾ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಮೃತ್ತಿಕಾ ದೀಪ ಅಂತ ಹೇಳಿದರೆ ಮಣ್ಣಿನ ಹಣತೆಯನ್ನಿಟ್ಟು ಆ ದೀಪವನ್ನು ಹಾಕಿ ಆ ದೀಪವನ್ನು ಅಲಂಕಾರ ಮಾಡಬೇಕು. ಹೂಗಳಿಂದ ದೀಪವನ್ನು ಅಲಂಕಾರ ಮಾಡಿ ಆ ದೀಪ ಹಚ್ಚಿದ ನಂತರ ಆ ದೀಪ ಸ್ವರೂಪದಲ್ಲಿ ಆರಾಧನೆ ಮಾಡುವಂಥ ಮಹಾವಿಷ್ಣುವೋ ಅಥವಾ ಶಿವನೋ ಅಥವಾ ಶಾಕ್ತೆ ಅಂದರೆ ಸ್ತ್ರೀ ಸಂಬಂಧಿತವಾಗಿರುವಂಥ ದೇವತಾನುಗ್ರಹ ಇದೆ ಅನ್ನೋ ಭಾವನೆಯನ್ನು ಮಾಡಿಕೊಂಡು ಅದಕ್ಕೆ ಸ್ತುತಿಸುವಂಥದ್ದು, ಆ ಒಂದು ಮಂಗಳಾರತಿಯಿಂದ ದೇವರಿಗೆ ಮಂಗಳಾರತಿಯನ್ನು ಮಾಡುವಂಥದ್ದು, ಇವೆಲ್ಲವೂ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ನಾವು ಕೂಷ್ಮಾಂಡ ದೀಪಗಳನ್ನು ಹಚ್ಚಿದ್ರೆ ನಾವೇ ಫಲಗಳನ್ನು ತಗೊಳ್ಳುವಂಥದ್ದಾಗ್ತದೆ. ಆದ್ದರಿಂದ ಕುಂಬಳಕಾಯಿ ದೀಪವನ್ನೆಲ್ಲ ಹಚ್ಚುವಂಥದ್ದು ಬಿಡಬೇಕು. ಕೇವಲ ತೈಲ, ತಿಲ ತೈಲ, ತಿಲದಿಂದ ಮಾಡಿದಂಥ ತೈಲ ಹಾಗೆ ಮೃತ್ತಿಕಾ ದೀಪದಿಂದ ದೀಪವನ್ನು ಹಚ್ಚಿ ಈ ಕಾರ್ತೀಕ ಮಾಸವನ್ನು ಆಚರಣೆ ಮಾಡಬೇಕು. ಹಾಗಾದರೆ ಈ ಒಂದು Akhanda Jyothishyaದ ಮುಖಾಂತರವಾಗಿ ಕಾರ್ತೀಕ ಮಾಸದಲ್ಲಿ ನಾವು ಆಚರಣೆ ಮಾಡುವಂಥ ಸ್ನಾನಾದಿಗಳಾಗಿರಬಹುದು, ಸ್ನಾನದಿಂದ ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ಅನ್ನುವಂಥದ್ದು ಆಗಿರಬಹುದು, ಇವೆಲ್ಲವನ್ನ ನಾವು ತಿಳಿದುಕೊಂಡಿದ್ದೇವೆ. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಅಂತ ಹೇಳಿದರೆ ನಾಳೆ ಬರುವಂತಹ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶಿಷ್ಟವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂಥ ವಿಷಯದೊಂದಿಗೆ ನಾನೆಲ್ಲ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿಯ ತನಕವನ್ನು ಸಮೇತ Zee Kannadaವನ್ನು ನೋಡ್ತಾ ಇರಿ. Akhanda Jyothishyaದಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲ ಅನ್ನುವಂಥದ್ದು ಹೇಳಲಿಕ್ಕಿದ್ದೇವೆ. ನಂತರದಲ್ಲಿ ಕಣ್ಣಿಗೆ ಕಾಣದಂತಹ ಕಂಡು ಕೇಳಿರದಂತಹ ವ್ರತಗಳನ್ನೆಲ್ಲ ನಾವು ವಿಮರ್ಶೆ ಮಾಡಲಿಕ್ಕಿದ್ದೇವೆ. ಎಲ್ಲವೂ ನಿಮ್ಮ ಅನುಕೂಲಕ್ಕಾಗಿಯೇ, ನಿಮ್ಮ ಸುಖಕ್ಕಾಗಿಯೇ ನಾವೆಲ್ಲರೂ ಶ್ರಮಿಸ್ತಿರುವುದು ಅನ್ನೋಂಥ ಮಾತನ್ನ ಈ ಮೂಲಕವಾಗಿ ಹೇಳ್ತಾ ಇದಾಗಿತ್ತು ಇವತ್ತಿನ ಕಾರ್ಯಕ್ರಮದ ವಿಷಯಗಳು. Akhanda Jyothishyaವನ್ನು ವೀಕ್ಷಣೆ ಮಾಡಿದಂಥ ಎಲ್ಲ ವೀಕ್ಷಕರಿಗೂ ಸಮೇತ ಅನಂತಾನಂತ ಧನ್ಯವಾದಗಳು.